ನಿಮ್ಗೆ ಗೊತ್ತಿದೆಯಾ, ಆರ್ನೂರು ವರ್ಷಗಳಿಗೂ ಹೆಚ್ಚು ಕಾಲ ವಿಶ್ವದ ಗ್ರೇಟೆಸ್ಟ್ ಮೈಂಡ್ಗಳನ್ನು ಕಾಡುತ್ತಿರುವ ಒಂದು ಪುಸ್ತಕವಿದೆ. ಅದೊಂದು ವಿಚಿತ್ರವಾದ ಪುಸ್ತಕ. ಅಸ್ತಿತ್ವದಲ್ಲಿಲ್ಲದ ಸಸ್ಯಗಳ ರೇಖಾಚಿತ್ರಗಳು, ನಮ್ಗೆ ಇಲ್ಲಿವರೆಗೂ ಗೊತ್ತಿಲ್ಲದ ನಕ್ಷತ್ರ ರಾಶಿಗಳ ಚಿತ್ರಗಳು ಹಾಗೂ ಮೋಸ್ಟ್ ಇಂಪಾರ್ಟೆಂಟ್ಲಿ ಇಲ್ಲಿವರೆಗೆ ಯಾರಿಂದಲೂ ಓದಲು ಸಾಧ್ಯವಾಗದ ಭಾಷೆಯಲ್ಲಿ ಬರೆಯಲ್ಪಟ್ಟಿರುವ ಒಂದು ಪುಸ್ತಕ. ಅದುವೇ the ವೊಯ್ನೀಚ್ ಮ್ಯಾನ್ಯುಸ್ಕ್ರಿಪ್ಟ್, ಅಂದ್ರೆ ವೊಯ್ನೀಚ್ ಹಸ್ತಪ್ರತಿ. ಇದು ಅನೇಕ ವಿದ್ವಾಂಸರನ್ನು, ಕೋಡ್ ಬ್ರೇಕರ್ಸ್ಗಳನ್ನು ಹಾಗೂ ಭಾಷಾಶಾಸ್ತ್ರಜ್ಞರನ್ನು ಗೊಂದಲಕ್ಕೀಡು ಮಾಡಿದೆ. ವೊಯ್ನೀಚ್ ಹಸ್ತಪ್ರತಿಯು ಸುಮಾರು ಒಂಬತ್ತು ಇಂಚು ಉದ್ದ ಮತ್ತು ಆರು ಇಂಚು ಅಗಲವಿರುವ ಒಂದು ಸಣ್ಣ ಪುಸ್ತಕ. ಇದನ್ನು ಪ್ರಾಣಿಗಳ ಚರ್ಮದಿಂದ ಸಂಸ್ಕರಿಸಲ್ಪಟ್ಟ ವೆಲ್ಲಮ್ ಎಂಬ ಮೆಟೀರಿಯಲ್ನಿಂದ ಮಾಡಲಾಗಿದೆ. ಈ ಪುಸ್ತಕದಲ್ಲಿ ಸುಮಾರು ಇನ್ನೂರ ನಲವತ್ತು ಪುಟಗಳಿವೆ. ಅದರಲ್ಲೂ ಕೆಲವು ಪುಟಗಳು ಕಾಣೆಯಾಗಿವೆ ಅಂತೆ. ರೇಡಿಯೋ ಕಾರ್ಬನ್ ಡೇಟಿಂಗ್ ಇದನ್ನು ಸಾವಿರದ ನಾಲ್ನೂರ ನಾಲ್ಕು ಮತ್ತು ಸಾವಿರದ ನಾಲ್ನೂರ ಮೂವತ್ತೆಂಟರ ನಡುವೆ ರಚಿಸಲಾಗಿದೆ ಅಂತ ಹೇಳ್ತದೆ. ಅಂದ್ರೆ ಇದು ಹದಿನೈದನೇ ಶತಮಾನದ ಆರಂಭದ ಒಂದು ಅವಶೇಷವಾಗಿದೆ. ಈ ಪುಸ್ತಕದಲ್ಲಿ ಬರೆದಿರುವ ಎಲ್ಲಾ ಪದಗಳನ್ನು ಒಂದು ವಿಶಿಷ್ಟವಾದ ಸ್ಮೂತ್ ಫ್ಲೋಯಿಂಗ್ ಲಿಪಿಯಲ್ಲಿ ಬರೆಯಲ್ಪಟ್ಟಿವೆ. ವಿಶೇಷವೇನೆಂದ್ರೆ ಅದು ಇಂಗ್ಲಿಷ್ ಅನ್ನು ಬರೆಯುವ ಲ್ಯಾಟಿನ್ ಲಿಪಿಯಲ್ಲ, ಗ್ರೀಕ್ ಲಿಪಿಯಲ್ಲ, ಅಥವಾ ಮನುಷ್ಯರಿಗೆ ಇಲ್ಲಿಯವರೆಗೆ ಗೊತ್ತಿರುವಂತಹ ಯಾವುದೇ ಲಿಪಿಯಲ್ಲ. ಇನ್ನು ಜೈವಿಕ ಶಾಸ್ತ್ರ ವಿಭಾಗದಲ್ಲಿ ಪೂಲ್ಗಳು ಅಥವಾ ಟಬ್ಗಳಲ್ಲಿ ಸ್ನಾನ ಮಾಡ್ತಿರೋ ನಗ್ನ ಮಹಿಳೆಯರ ವಿಚಿತ್ರವಾದ ರೇಖಾಚಿತ್ರಗಳಿವೆ. ಅವುಗಳು ಏನೋ ಒಂದು ತರಹದ ಹಸಿರು ದ್ರವಗಳಿಂದ ಹಾಗೂ ವಿಶಿಷ್ಟ ರೀತಿಯ ಪೈಪ್ಗಳಿಂದ ಕನೆಕ್ಟ್ ಆಗಿರುವಂತೆ ಚಿತ್ರಗಳನ್ನು ಬಿಡಿಸಲಾಗಿದೆ. ತುಂಬಾ ಡಿಟೇಲ್ಡ್ ಆಗಿ ಎಕ್ಸ್ಪ್ಲೇನ್ ಮಾಡಿದಂತೆ ಕಾಣ್ತದೆ, ಬಟ್ ಬಹಳ ವಿಯರ್ಡ್ ಆಗಿದೆ, ಎಕ್ಸ್ಪ್ಲೇನ್ ಮಾಡ್ಲಿಕ್ಕೆ ಸಾಧ್ಯವಿಲ್ಲ. ಈ ಪುಸ್ತಕಕ್ಕೆ the ವೊಯ್ನೀಚ್ ಮ್ಯಾನ್ಯುಸ್ಕ್ರಿಪ್ಟ್ ಅಂತ ಹೆಸರು ಬರಲು ಕಾರಣ, ಇದನ್ನು ಸಾವಿರದ ಒಂಬೈನೂರ ಹನ್ನೆರಡರಲ್ಲಿ ಒಬ್ಬ ಅತಿ ವಿರಳ ಪುಸ್ತಕಗಳ ವ್ಯಾಪಾರಿ ವಿಲ್ಫ್ರಿಡ್ ವೊಯ್ನೀಚ್ ಎಂಬಾತ ಇಟಲಿಯ ಒಂದು ಜೇಸುಯೆಟ್ ಕಾಲೇಜಿನಿಂದ ಖರೀದಿಸಿದ್ದ. ಅದಕ್ಕಿಂತ ಮೊದಲು ಇದನ್ನು ಕ್ರಿಸ್ತಶಕ ಸಾವಿರದ ಐನೂರರ ಸುಮಾರಿಗೆ ಚಕ್ರವರ್ತಿ ಎರಡನೇ ರುಡಾಲ್ಫ್ ಹೊಂದಿದ್ದನಂತೆ. ಆ ಚಕ್ರವರ್ತಿಗೆ ರಸವಿದ್ಯೆ ಮತ್ತು ವಿಚಿತ್ರತೆಗಳ ಗೀಳು ಬಹಳ ಇತ್ತಂತೆ. ಅಲ್ಲಿಂದ ಅದು ಬಹಳಷ್ಟು ವಿದ್ವಾಂಸರು ಮತ್ತು ಅಲ್ಕೆಮಿಸ್ಟ್ಗಳ ಕೈಗೆ ತಲುಪಿತ್ತು. ಆದ್ರೆ ಪ್ರತಿಯೊಬ್ಬರೂ ಇದನ್ನು ಭೇದಿಸುವಲ್ಲಿ ವಿಫಲರಾದ್ರು. ಅಲ್ಕೆಮಿಸ್ಟ್ಸ್ ಅಂದ್ರೆ ಮಧ್ಯಕಾಲೀನ ಯುಗದ ರಾಸಾಯನಿಕ ವಿಜ್ಞಾನವಾದ ರಸವಿದ್ಯೆಯನ್ನು ಅಭ್ಯಾಸ ಮಾಡಿದವರು. ಅಲ್ಕೆಮಿಸ್ಟ್ ಅನ್ನೋ ಶಾಸ್ತ್ರ ಒಂದು ವಿಚಿತ್ರ ಸೆಕ್ಷನ್ ಆಗಿತ್ತು. ಅಂದ್ರೆ ಅಲ್ಲಿ ಅವರು ಬೇರೆ ಬೇರೆ ಲೋಹಗಳನ್ನು ಕರಗಿಸಿ ಚಿನ್ನ ಮಾಡಲು ಪ್ರಯತ್ನಿಸ್ತಿದ್ರು. ಇನ್ನು ಕೆಲವು ಕತೆಗಳ ಪ್ರಕಾರ ಏನೆಲ್ಲ ಬಳಸಿ ಅಮೃತವನ್ನು ಕಂಡುಹಿಡಿಯಲು ಪ್ರಯತ್ನ ಕೂಡ ಪಟ್ಟಿದ್ರು. ರಿಯಲ್ ಆಗಿರೋದಕ್ಕೆ ಕಾರಣಗಳು ಯಾವುದಂದ್ರೆ, ಲಿಪಿಯ ಸ್ಥಿರತೆ ಮತ್ತು ಬರೆಯಲ್ಪಟ್ಟ ಫ್ಲೋ ಬರಹಗಾರರಿಗೆ ತಾವು ಏನು ಹೇಳುತ್ತಿದ್ದೇವೆ ಎಂದು ತಿಳಿದಿತ್ತು ಅನ್ನೋ ತರ ಇದೆ. ಸುಮ್ನೆ ರ್ಯಾಂಡಮ್ ಆಗಿ ಗೀಚಿಲ್ಲ. ಇನ್ನು ನಕಲಿಯಾಗಲಿಕ್ಕೆ ಕೂಡ ಕಾರಣಗಳಿವೆ. ಅವುಗಳಲ್ಲಿ ಒಂದು ಯಾವುದಂದ್ರೆ, ಕ್ರಿಸ್ತಶಕ ಸಾವಿರದ ಐನೂರರ ಸಮಯದಲ್ಲಿದ್ದ ಚಕ್ರವರ್ತಿ ರುಡಾಲ್ಫ್ನಿಗೆ ಮಂತ್ರತಂತ್ರಗಳು, ರಸವಿದ್ಯೆ ಅಂದ್ರೆ ಕುತೂಹಲವಿತ್ತು. ಸೊ ಅವನನ್ನು ಮರಳು ಮಾಡಲು ಯಾರೋ ಒಬ್ಬ ಜೀನಿಯಸ್ ಈ ಫೇಕ್ ಮಂತ್ರತಂತ್ರ ಪುಸ್ತಕ ಬರೆದು ದೊಡ್ಡ ಬೆಲೆಗೆ ಮಾರಾಟ ಮಾಡಿರ್ಬೋದು. ಒಂದು ವೇಳೆ ಇದು ನಕಲಿಯಾಗಿದ್ರೆ ಇದು ಪ್ರಪಂಚದ ಒಂದು ಸ್ಮಾರ್ಟ್ ಸ್ಕ್ಯಾಮ್ ಆಗಿರ್ಬೋದು.